Hello ಎಲ್ಲರಿಗೂ, welcome back to my YouTube channel. So ಎಲ್ಲರಿಗೂ ನಮಸ್ಕಾರ. ಸೊ ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ಎಸ್, ಫೈನಲಿ ನನ್ನ ಇನ್ನೊಂದು ಆರ್ಡರ್ ಮೀಶೋದಲ್ಲಿ ನಾನು ಮಾಡಿದ್ದು ರಿಸೀವ್ ಆಗಿದೆ. ಸೊ ಏನಿರ್ಬೋದು ಗೆಸ್ ಮಾಡಿ. ಸೊ ನೋಡ್ತಾ ಇದ್ದೀರಲ್ಲ ನೀವೇ, ನಾನು ಓಪನ್ ಮಾಡ್ತಾ ಇದ್ದೀನಿ. ಸೊ ಎಕ್ಸೈಟೆಡ್ because ನಾನು ಆರ್ಡರ್ ಮಾಡಿದಾಗ ನಂಗೆ ಗೊತ್ತಿರಲಿಲ್ಲ ಇಷ್ಟು ಚೆನ್ನಾಗಿ ನಿಜವಾಗ್ಲೂ ಬರುತ್ತೆ ಅಂತ. It's so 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 beautiful ಆಯಿತಾ, ನಿಜವಾಗ್ಲೂ ಚೆನ್ನಾಗಿ ಬಂದಿದೆ. ನಾನು ಡೋರ್ ಮ್ಯಾಟ್ ಆರ್ಡರ್ ಮಾಡಿದ್ದೆ ಗೈಸ್. ಅದೊಂಥರ ನಾವು ಓಣಮ್ಗೆ ಒಂದು ಪೂಕಳಂ ಹಾಕ್ತೀವಲ್ವ, ಸೊ ಅದೇ ಥರ ಡಿಸೈನಲ್ಲಿ ನನಗೆ ಬೇಕು ಅಂತ ನಾನು ಸರ್ಚ್ ಮಾಡಿದ್ದೆ ಮೀಶೋದಲ್ಲಿ. ನಿಜವಾಗ್ಲೂ ಹೇಳ್ತೀನಿ ಗೈಸ್, ಎಷ್ಟು ಚೆನ್ನಾಗಿ ಬಂದಿದೆ ಅಂದರೆ ನನಗೆ ಇದನ್ನು ಡೋರ್ ಮ್ಯಾಟ್ ಹಾಕೋಕ್ಕೆ ನನಗೆ ಇಷ್ಟ ಇಲ್ಲ, ಅಷ್ಟು ಚೆನ್ನಾಗಿ ಬಂದಿದೆ. ಇದು ಬಂದು ಉಲ್ಲನಿಂದ ಮಾಡಿರೋದು. ತುಂಬ ಚೆನ್ನಾಗಿ ಸ್ಟಿಚ್ ಮಾಡಿ ಎಲ್ಲೂ ಇದು ಏನು ಸ್ಟಿಚ್ ಬಿಚ್ಕೊಳ್ಳೋ ಥರನೇ ಇಲ್ಲ, because ಅಷ್ಟು ವಾರ್ಲಾಕ್ ಹಾಕಿರೋ ಥರ ಲಾಕ್ ಹಾಕಿದ್ದಾರೆ ಸ್ಟಿಚಸ್ಗೆಲ್ಲ. ನಿಜವಾಗ್ಲೂ ತುಂಬ ಅಂದರೆ ತುಂಬ ಇಷ್ಟ ಆಯಿತು ನನಗೆ. ಆ್ಯಂಡ್ ನಿಮಗೇನಾದರೂ ಬೇಕಿದ್ದರೆ ದಯವಿಟ್ಟು ನನಗೆ ಕಮೆಂಟ್ ಮಾಡಿ, ನಾನು ಲಿಂಕ್ ನಾನು ಇದು ಮಾಡ್ತೀನಿ. ಸೊ ನಿಜವಾಗ್ಲೂ ತುಂಬ ಚೆನ್ನಾಗಿದೆ, ನಂಗೆ ತುಂಬ ಅಂದರೆ ತುಂಬ ಇಷ್ಟ ಆಯಿತು. ಸೊ ನಾನು ಆ್ಯಕ್ಚುಲಿ ಎರಡು ಮ್ಯಾಟ್ ಆರ್ಡರ್ ಮಾಡಿದ್ದೆ. ಒಂದು ಈ ಥರ ಪೂಕಳಂ ಟೈಪಲ್ಲಿ, ಆ್ಯಂಡ್ ಇನ್ನೊಂದು ಇನ್ನೂ ರಿಸೀವ್ ಆಗೋದಕ್ಕೆ ಅದು ಬಾಕಿ ಇದೆ. ಆ್ಯಂಡ್ ಅದು ಕೂಡ ತುಂಬ ಎಕ್ಸೈಟ್ಮೆಂಟಲ್ಲಿದ್ದೀನಿ ಯಾವ ಥರ ಬರುತ್ತೆ ಅಂತ. Because ಮೀಶೋದಲ್ಲಿ ಎಲ್ಲರೂ ಹೇಳ್ತಾರೆ ಚೆನ್ನಾಗಿ ಬರಲ್ಲ, ಚೆನ್ನಾಗಿ ಬರಲ್ಲ ಅಂತ. ಬಟ್ ನನ್ನ ಒಂದು ಫ್ರ್ಯಾಂಕ್ ರಿವ್ಯೂ ನಾನು ಕೊಡ್ತೀನಿ, ನಿಜವಾಗ್ಲೂ ತುಂಬ ಚೆನ್ನಾಗಿ ಬಂದಿದೆ. ನಾನು ಏನು ನೋಡಿದ್ನೋ ಆ ಫೋಟೋದಲ್ಲಿ, ಇಮೇಜಲ್ಲಿ ದಿಟ್ಟೋ ಅದೇ ಥರ ನನಗೆ ಕಳಿಸ್ಕೊಟ್ಟಿದ್ದಾರೆ ಗೈಸ್. ನಿಜವಾಗ್ಲೂ ಅಂದರೆ ಹೇಳೋದಕ್ಕೆ ಮಾತೇ ಇಲ್ಲ, ಅಷ್ಟು ಚೆನ್ನಾಗಿದೆ. ಸೊ ಅದಕ್ಕೋಸ್ಕರ ನಾನು ಹೇಳ್ತಾ ಇದ್ದೀನಿ. ಸೊ ಹೋಮ್ ಆಕ್ಸೆಸರೀಸ್ ಎಲ್ಲ ಏನೆಲ್ಲ ಬೇಕಾಗುತ್ತೆ ನಮಗೆ, ಅದನ್ನು ನಾವು ಧೈರ್ಯದಿಂದ ನಾವು ಮೀಶೋದಲ್ಲಿ ಪರ್ಚೇಸ್ ಮಾಡ್ಬೋದು ಅಂತ ನನಗೆ ಇವಾಗಲೇ ಗೊತ್ತಾಗಿರೋದು. ಸೊ ಈ ಒಂದು ಚಿಕ್ಕ ವಿಡಿಯೋ ನಿಮಗೆ ಇಷ್ಟ ಆದರೆ ಶೇರ್ ಮಾಡಿ, ಲೈಕ್ ಮಾಡಿ ಆ್ಯಂಡ್ ಕಮೆಂಟ್ ಮಾಡೋದನ್ನು ಮಾತ್ರ ಮರಿಬೇಡಿ. ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಗೈಸ್, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಎಸ್, ಹೇಳೋದೇನು ಬಾಕಿ ಇಲ್ಲ, ನೀವೇ ನೋಡಿದ್ರಲ್ಲ, ಪ್ರಾಡಕ್ಟ್ ರಿವ್ಯೂ ಕೊಟ್ಟಿದ್ದೀನಿ ಹೇಗಿದೆ ಅಂತ. ಸೊ ನಿಮಗೆ ಬೇಕಾದರೆ ನೀವು ಡೈರೆಕ್ಟಾಗಿ ಮೀಶೋದಲ್ಲೂ ಹುಡುಕ್ಬೋದು, ಮ್ಯಾಟ್ ಅಂತ ಹಾಕಿ ಬರುತ್ತೆ. ಆ್ಯಂಡ್ ಪೂಕಳಂ ಟೈಪಲ್ಲಿ ಮ್ಯಾಟ್ ಅಂತ ಹಾಕಿದ್ರೂ ನಿಮಗೆ ಸಿಗುತ್ತೆ. ಸೊ ಟ್ರೈ ಮಾಡಿ ಒಂದು ಸಲ ಡೈರೆಕ್ಟಾಗಿ ಸರ್ಚ್ ಮಾಡೋದಕ್ಕೆ. ಸೊ ನನಗೆ ರೀಚ್ ಆಗಿರೋ ಪ್ರಾಡಕ್ಟ್ ಅಂತೂ ಅಲ್ಟಿಮೇಟ್ ಆಗಿದೆ. ನಾನು ಅದಕ್ಕೇನು ನೆಗೆಟಿವ್ ರಿವ್ಯೂ ಹಾಕೋದೇ ಇಲ್ಲ, because ನನಗೆ ಇಷ್ಟ ಆಯಿತು. ಯಾಕಂದರೆ ನಾನು ಇಮೇಜಲ್ಲಿ ನೋಡಿದ್ದೇನೋ ನನಗೆ ಅದೇ ರಿಸೀವ್ ಆಗಿದೆ. ಸೊ ಅದಕ್ಕೋಸ್ಕರ ನನಗೆ ತುಂಬ ತುಂಬ ಚೆನ್ನಾಗಿದೆ. ಆ್ಯಂಡ್ ಇನ್ನೊಂದು ಮ್ಯಾಟ್ ಯಾವಾಗ ರಿಸೀವ್ ಆಗುತ್ತೆ ಅಂತ ನೋಡ್ತೀನಿ. ಆ್ಯಂಡ್ ಅದು ಬಂದಮೇಲೆ ಡೆಫಿನೆಟ್ಲಿ ನಾನು ವೀಡಿಯೋ ಹಾಕ್ತೀನಿ. ಅದ್ರ ಬಗ್ಗೆನೂ ನಾನು ವೀಡಿಯೋ ಹಾಕ್ತೀನಿ. ಅದು ಸ್ವಲ್ಪ ಡಿಫ್ರೆಂಟ್ ಆಗಿದೆ ಮ್ಯಾಟ್, ಇದಕ್ಕಿಂತನೂ ತುಂಬ ಚೆನ್ನಾಗಿದೆ. ಸೊ ಹಾಗೆಯೇ ಬಾಯ್ ಬಾಯ್ ಹೇಳ್ತಾ ಇನ್ನೊಂದು ವೀಡಿಯೋದಲ್ಲಿ ನಾನು ಸಿಗ್ತೀನಿ ಅಂತ ಹೇಳ್ತಾ, ಎಲ್ಲರೂ ಚೆನ್ನಾಗಿರಿ and keep watching my YouTube channel ಅಂತ ಹೇಳ್ತಾ ಬಾಯ್ ಬಾಯ್ ಎಲ್ರಿಗೂ.